ಇವತ್ತು ಬೈಲಹೊಂಗಲ ನಾಡಿನಲ್ಲಿ, ಅದು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎಷ್ಟು ಮಳೆ ಆಗಬೇಕಾಗಿದೆಯೋ ಅದರ 4 ಪಟ್ಟನಟ್ಟು ಮಳೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಆಗಿದೆ. ಅದರಲ್ಲಿಯೂ ಕೂಡ ಅತಿ ಹೆಚ್ಚಾಗಿ ಬೆಳಗಾವಿ ತಾಲೂಕು ಮತ್ತು ಬೈಲಹೊಂಗಲ ಸವದತ್ತಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಕಿತ್ತೂರು. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೆಳೆ ಹೆಸರು ಮತ್ತು ಸೋಯಾಬೀನ್, ಭತ್ತ, ಅದರ ಜೊತೆಗೆ ಉದ್ದು, ಕಬ್ಬು ಹಾಗೂ ತರಕಾರಿಯನ್ನು ಬೆಳೀತಕ್ಕಂಥ ರೈತರು. ಅದರಲ್ಲಿ ಹೆಚ್ಚಾಗಿ ಬೆಳೀತಕ್ಕಂಥ ಹೆಸರು ಬೆಳೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಸೋಯಾಬೀನನ್ನು ಬೆಳೀತಕ್ಕಂಥದ್ದು. ಎರಡೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ಆ ನಾಶ ಆದ ಪರಿಸ್ಥಿತಿಯಿಂದ ಏನಾಗಿದೆ ಅಂದರೆ ಇವತ್ತು ಕಾಳ ಸಂಪೂರ್ಣವಾಗಿ ಆ ರೋಗ ತುತ್ತಾಗಿ ಸೈಜ್ನಲ್ಲಿ ಕಡಿಮೆ ಇದೆ, ಅವುಗಳು ಡ್ಯಾಮೇಜ್ ಆಗಿದ್ದಾವೆ. ಆದರೆ ಸರ್ಕಾರ ಒಂದು ನಿಗದಿ ಮಾಡಿರುತ್ತೆ, FAQ ಆಧಾರದ ಒಳಗಡೆ ನಮಗೆ MSP ದರದೊಳಗಡೆ ಖರೀದಿ ಮಾಡ್ಬೇಕಂತೇಳಿ. ಅದು ರೈತರಲ್ಲಿ ಬರ್ತಕ್ಕಂಥದ್ದು ಎಕರೆಗೆ ಕೂಡ ಒಂದು 50 kg ಬರೋದು ಕೂಡ ಕಠಿಣ ಪರಿಸ್ಥಿತಿ ಇದೆ. ಇನ್ನು ಕೆಲವೊಂದರಂತೂ ಸಂಪೂರ್ಣವಾಗಿ ಈಗಾಗಲೇ ನೇಗಿಲ ದಬ್ಬ ಹಾಕಿಬಿಟ್ಟಿದ್ದಾರೆ. ಆ ಬಂದಿರತಕ್ಕಂಥ ಬೆಳೆಗಳಿಗೆ MSP ದರದೊಳಗಡೆ ಖರೀದಿ ಮಾಡ್ತಕ್ಕಂಥ ಸರ್ಕಾರಿ ಖರೀದಿ ಕೇಂದ್ರಗಳನ್ನ ಆದಷ್ಟು ಬೇಗನೆ ಸರ್ಕಾರ, ರಾಜ್ಯ ಸರ್ಕಾರ ತೆರಿಬೇಕು. ಅದರೊಳಗಡೆ ಯಾವುದೇ ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸಬಾರ್ದು. ಅದರೊಳಗಡೆ ಇರ್ತಕ್ಕಂಥ ಡ್ಯಾಮೇಜ್ ಆಗಿರ್ತಕ್ಕಂಥ ಕಾಳುಗಳು ಏನದಾವೋ ಅವುಗಳನ್ನು MSP ದರದೊಳಗಡೆ ಖರೀದಿ ಮಾಡಿದರೆ ಒಂದು ಎಕರೆಗೆ 10 kgನೋ 20 kgನೋ 50 kgನೋ ಬರ್ತಕ್ಕಂಥ ರೈತರದ್ದು ಏನಿದಾವೋ ಅದಕ್ಕಾದರೂ ಒಂದು 2 ರೂಪಾಯಿ ಬಂದು ಮುಟ್ಟುವಂಥ ವ್ಯವಸ್ಥೆಗಳಾಗ್ತವೆ. ಇಲ್ಲಂತಂದರೆ ಈ ದರದ ಪೇಟೆ ಒಳಗಡೆ ಏನು ವ್ಯಾಪಾರಸ್ಥರು ಏನು ಮಾಡ್ತಾ ಇದ್ದಾರೆ ಅಂದರೆ ಅವನ 1000 1500 ರೂಪಾಯಿ ತೆಗೆದುಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಅದಕ್ಕಾಗಿ MSP ದರದೊಳಗಡೆ ಏನು ಡ್ಯಾಮೇಜ್ ಕಾಳುಗಳಿದ್ದಾವೋ ಅವುಗಳನ್ನ ಮಣ್ಣು ಮತ್ತು ಕಡ್ಡಿಗಳನ್ನೆಲ್ಲ ಬೇರ್ಪಡಿಸಿ ಸ್ವಚ್ಛವಾಗಿ ತೆಗೆದುಕೊಂಡು ಬಂದಲಿಕ್ಕೆ ರೈತರು ಸನ್ನದ್ಧರಿರ್ತಾರೆ. ಅವುಗಳನ್ನ MSP ಆಧಾರದೊಳಗಡೆ ಅದೇ ಕಾಳುಗಳನ್ನ ಖರೀದಿ ಮಾಡ್ಬೇಕನ್ನೋದು ನಮ್ಮದು ಒಂದೇ ಆಗ್ರಹ. ಎರಡನೇದು, ಸಂಪೂರ್ಣವಾಗಿ ಇವತ್ತು ಬೆಳೆ ನಾಶ ಆಗಿರೋದ್ರಿಂದ ಈ ಬೆಳೆ ನಾಶಕ್ಕೆ ಪ್ರತಿ ಸಾರಿಯೂ ಕೂಡ 1000 ರೂಪಾಯಿ ಕೊಟ್ಟು, 1500 ರೂಪಾಯಿ ಕೊಟ್ಟು, 2000 ರೂಪಾಯಿ ಕೊಟ್ಟು ಅನ್ನೋದನ್ನು ಸರ್ಕಾರ ಧೋರಣೆ ಬಿಡಬೇಕು. ಈ ಅನಾವಶ್ಯಕವಾಗಿರ್ತಕ್ಕಂಥ ಖರ್ಚುಗಳನ್ನು ಬಿಟ್ಟು ದೇಶಕ್ಕೆ ಅನ್ನವನ್ನು ನೀಡತಕ್ಕಂಥ ರೈತನ ಜೀವನಕ್ಕೆ ಒಂದು ಹಸನಾಗಬೇಕು ಅಂತಂದರೆ ಪ್ರತಿ ಎಕರೆಗೆ ಕನಿಷ್ಠ 50,000 ರೂಪಾಯಿ ಆದರೂ ಪರಿಹಾರವನ್ನು ನೀಡಬೇಕು ಅಂತಕ್ಕಂಥದ್ದನ್ನ ನಾವು ಈ ಮೂಲಕ ಒಂದು ಆಗ್ರಹ ಮಾಡ್ತೀವಿ. ಮತ್ತು ಮಳೆ ಅತಿ ಹೆಚ್ಚಾಗಿ ಏನಾಗಿದೆ ಅಂತಂದರೆ ರೈತರ ಬದುಗಳೆಲ್ಲಗಳು ಕೂಡ ಇವತ್ತು ಒಡೆದು ಹೋಗಿದ್ದಾವೆ. ರೈತರ ಹೊಲಗಳೆಲ್ಲ ಕಸಗಳಿಂದ ಕೂಡಿದೆ. ಇವನ್ನೆಲ್ಲ ತೆಗೆದು ಹಾಕಲಿಕ್ಕೆ ರೈತರ ಬೆಳೆನೂ ಇಲ್ಲ, ಇತ್ತ ಹಣನೂ ಇಲ್ಲ, ಇತ್ತ ಪರಿಹಾರನೂ ಇಲ್ಲ ಅಂತಂದರೆ ನಾವು ಅನಾವಶ್ಯಕವಾಗಿ ಈ ನರೇಗಾ ಯೋಜನೆ ಅಡಿ ಬಳಸ್ತಕ್ಕಂಥ ಕೂಲಿ ಕಾರ್ಮಿಕರನ್ನು ಪ್ರತಿ ರೈತನಿಗೆ ಪ್ರತಿ ಎಕರೆಗೆ ಒಂದು 50 ಜನ ಕೂಲಿ ಕಾರ್ಮಿಕರನ್ನು ಒದಗಿಸಿದ್ರೆ ಅವ್ನು ಹೊಲ ಹಸನು ಮಾಡಿಕೊಂಡು ಹಿಂಗಾರಿಗಾದರೂ ಸನ್ನದ್ಧ ಮಾಡ್ಕೋತಾನೆ. ಜೊತೆಗೆ ಏನು ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ಒಡ್ಡುಗಳಿದ್ದಾವೋ ಅವನ್ನು ಹಾಕೋಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಇದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನರೇಗಾ ಯೋಜನೆ ಅಡಿಯಲ್ಲಿ ನೀವು ಕೂಲಿ ಕಾರ್ಮಿಕರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಯೋಜನೆ ಇದೆ. ಅದೇ ಉದ್ಯೋಗ.